ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ. ಸ್ವಾಮಿ ಶರಣು. ಇವತ್ತು ಮಣಿಕಂಠನ ವಿಶೇಷ ಪೂಜೆಯಲ್ಲಿ ನಾಗೇಂದ್ರ ಸ್ವಾಮಿಗೋಸ್ಕರ ಅವರ ಕುಟುಂಬದವರು ಈ ಶಕ್ತಿ ಪೂಜೆಯನ್ನು ಇಟ್ಟಿದ್ದಾರೆ. ನನ್ನ ಹೆಸರು ಶಬರೀಶ್ ರೋಜಾ ಷಣ್ಮುಗಂ ಸ್ವಾಮಿ ಅಂತ. ನಾನು ನಡೆದಾಡುವ ayyappa ಅಂತ ಹೇಳುವ ರೋಜಾ ಷಣ್ಮುಗಂ ಸ್ವಾಮಿಯವರ ಮಗ. ಆದರೆ ಎಲ್ಲಕ್ಕಿಂತ ಮುಖ್ಯವಾಗಿ ಅವರು ಆಗಿನ ಕಾಲದಲ್ಲೇ ayyappa ನ ಸೇವೆ ಮಾಡು ಅಂತ ಹೇಳಿ 70ರ ದಶಕದಲ್ಲಿ ಬಹಳ ಕಮ್ಮಿ ಜನರಲ್ಲಿ ಮೊದಲೇನಾಗಿ ಶಬರೀಶ ಅಂತ ನಾಮಕರಣ ಮಾಡಿದ ಒಬ್ಬನು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಇವಾಗ ಹಲವಾರು ಶಬರೀಶ ಬಂದಿದ್ದಾರೆ, ಮಣಿಕಂಠ ಬಂದಿದ್ದಾರೆ. ಆದರೆ ಆಗಿನ ಕಾಲದಲ್ಲಿ ಶಬರಿಮಲೆಗೆ ಹೋಗ್ತಾ ಇದ್ದಿದ್ದ ಸ್ವಾಮಿ ಮಾರ್ಗಳೇ ನೋಡಿದ್ರೆ ಸುಮಾರು 15,000 ಜನ ಪ್ರಪಂಚದಾದ್ಯಂತ. ಇವತ್ತು ಶಬರಿಮಲೆಗೆ ಹೋಗ್ತಾ ಇರೋ ಸಂಖ್ಯೆ ಸುಮಾರು 5 ಕೋಟಿ ಸ್ವಾಮಿ ಮಾರ್ಗಳು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ayyappa ನ ಮಹಿಮೆ ಅದೇ ಥರ, ayyappa ನ ಪ್ರಚಾರ ಅದೇ ಥರ ನಡೀತಾ ಇದೆ. ಯಾಕಂದ್ರೆ ಅವ್ನು ಏನು ಕೇಳ್ತಿರೋ ನೀವು ಅದನ್ನೆಲ್ಲ ಈಡೇರಿಸ್ಕೊಡ್ತಾನೆ. ಅದಕ್ಕೆ ayyappa ನಿಗೆ ನಾವು ಇಚ್ಛಾದಾಯಕ ayyappa ಅಂತೀವಿ. ಇದನ್ನ ಯಾಕೆ ನಾ ಪದೇ ಪದೇ ಎಲ್ಲೋದ್ರೂ ಹೇಳ್ತೀನಿ ಅಂದರೆ, ಇಲ್ಲಿ ನೆರೆದಿರೋರೆಲ್ಲರಿಗೂ ayyappa ಸ್ವಾಮಿ ಅಂದರೆ ಏನು, ಯಾಕೆ ವ್ರತ ಮಾಡ್ತಾರೆ ಅಂತ ಬಹಳ ಒಂದು ಕುತೂಹಲ ಇರ್ತದೆ. ಯಾಕಂದ್ರೆ ನಮಗೂ ಆಗಿನ ಕಾಲದಲ್ಲಿ ಅದೇ ಥರ ಇರ್ತಿತ್ತು. ayyappa ಎಷ್ಟು ಶಕ್ತಿಯುತವಾಗಿದ್ದಾನಂದ್ರೆ, 1950ರಲ್ಲಿ ayyappa ದೇವಸ್ಥಾನ ಇರಬಾರ್ದು ಅಂತ ಕೆಲ ಇತರ ಜನರು ಏನು ಮಾಡಿದ್ರು, ಆ ದೇಗುಲಕ್ಕೆ ಪಕ್ಕದಲ್ಲಿ ಬೆಂಕಿ ಹಚ್ಬಿಟ್ಟಿದ್ರು. ಇಡೀ ದೇಗುಲ ಹೋಯಿತು, ಇನ್ನೇನು ayyappa ದೇವಸ್ಥಾನ, ayyappa ಪೂಜೆ ನಡೆಯಲ್ಲ ಅನ್ಬೇಕಾದ್ರೆ ಅಲ್ಲಿ ಒಂದು ವಿಶೇಷವಾದ ವಿಗ್ರಹ ತಂದು 51ರಲ್ಲಿ ಸ್ಥಾಪನೆ ಮಾಡಿದ್ರು. ಅವತ್ತಿಂದ ayyappa ಭಕ್ತಾದಿಗಳು ನಿರಂತರವಾಗಿ ಹೋಗ್ತಾ ಇದ್ದಾರೆ. ನನ್ನ ಮೊದಲನೇ ayyappa ನ ಯಾತ್ರೆ ನಡೆದಿದ್ದು ನಾನು 6 ತಿಂಗಳ ಮಗುವಾಗಿದ್ದಾಗ. 6 ತಿಂಗಳ ಮಗುವಾಗಿದ್ದಾಗ ನನ್ನನ್ನು ಗುರುಗಳು ಕರ್ಕೊಂಡು ಹೋದ್ರು ಶಬರಿಮಲೆಗೆ. ನನಗೆ ಅರಿವಿಲ್ಲ ಹೇಗಿತ್ತು ಅಂತ. ಅದಾದ್ಮೇಲೆ ನಿರಂತರವಾಗಿ ayyappa ನ ನಡೀತಾ ಇತ್ತು, ನಡೀತಾ ಇತ್ತು. ಒಂದು ದಿವಸ ನಾನು ಅಲ್ಲಿಂದ ಹೊರದೇಶಕ್ಕೆ ಹೋಗ್ಬೇಕಾಗತ್ತ ಪರಿಸ್ಥಿತಿ ಬಂತು. ಎಲ್ಲ ಅನ್ಕೊಂಡ್ರು ಇಲ್ಲಿ ಹೇಗೋ ವ್ರತ ಮಾಡ್ಬೋದು, ನಿಯಮ ಮಾಡ್ಬೋದು, ಹೊರದೇಶಕ್ಕೆ ಹೋದ್ರೆ ಈ ಸ್ವಾಮೀಜಿ ಬರ್ತಾರ, ayyappa ನ ಸೇವೆ ಮಾಡೋಕ್ಕಾಗತ್ತಾ ಅಂತ. ನಾನು ಮೊದಲನೇ ಮೊದಲನೇ ಅಲ್ಲಿಂದ ಮಾಲೆ ಹಾಕೊಂಡು ಬರ್ಬೇಕಾದ್ರೆ ಅಲ್ಲಿರೋ ಸ್ವಾಮಿ ಮಾರ್ಗಳು ಕೇಳೋರು, ಅವರು ಶೂಸ್ ಇಲ್ಲದೆ ಅಲ್ಲಿ ಓಡಾಡೋದೇ ಇಲ್ಲ. ಒಬ್ಬ ಮನುಷ್ಯ ಚಪ್ಪಲಿ ಹಾಕಿದ್ರೆ ಅವರಿಗೆ ಒಂಥರ ಕುತೂಹಲ, ಅದರಲ್ಲಿ ಎರಡು ಇಲ್ಲದೆ ನಾವು ಹೋಗ್ಬೇಕಾದ್ರೆ ಇದು ಏನ್ ಸ್ವಾಮಿ ಇದು, ಈ ತರ ಇದ್ದೀರಾ ನೀವು ಅನ್ನೋರು. ಯಾರು ಅದನ್ನ ಕೇಳ್ತಾ ಇದ್ರೋ ಇವತ್ತು ಆ ದೇಶದಲ್ಲೇ ayyappa ನ ದೇವಸ್ಥಾನ ಆಗಿದೆ.
ಆ ದೇಶದಲ್ಲಿ ayyappa ನಿಗೆ ಬರೋರು ಸಾವಿರಾರು ಸಂಖ್ಯೆ ಭಕ್ತಾದಿಗಳಿದ್ದಾರೆ. ಯಾಕಿದು ನಡೀತು? ಯಾಕಂದ್ರೆ ನಾನು ಹೇಳ್ದಾಗೆ ayyappa ನಿಗೆ ಏನು ಕೇಳ್ತೀವೋ ಅದನ್ನು ಈಡೇರಿಸ್ಕೊಡ್ತಾನೆ. ಆದರೆ ಶ್ರದ್ಧೆ ಮುಖ್ಯ, ನಿಯಮ ಮುಖ್ಯ. ಇಲ್ಲಿರೋರೆಲ್ಲ ಒಂದು ಮಂಡಲ ರಥ ಮಾಡಬೇಕು ಅಂತ ನಿಯಮ ಇದೆ. ಇತ್ತೀಚೆಗೆ ಮಾಡೋದು ಕಷ್ಟ ಆಗ ಸ್ವಾಮಿ ಮಾರುಗಳಿದ್ದಾರೆ. ಆದರೆ ಒಂದು ಮಂಡಲ ರಥ ಮಾಡಿದ್ರೆ ಅವನು ಏನು ಬೇಕೋ ಎಲ್ಲ ನೆರವೇರಿಸ್ಕೊಡ್ತಾನೆ. ayyappa ನ ಬಗ್ಗೆ ಬಹಳ ಹೇಳ್ತಾ ಹೋಗ್ಬೋದು. ಒಂದೆರಡು ಉದಾಹರಣೆ ನಾನು ಎಲ್ಲ ಕಡೆ ಹೋದಾಗ ಹೇಳ್ತಾ ಇರ್ತೀನಿ. ನಾನು ayyappa ಭಕ್ತಾದಿಗಳನ್ನ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ವರ್ಷ ವರ್ಷ ಕರ್ಕೊಂಡು ಹೋಗ್ಬೇಕಾದ್ರೆ ನಾವು ayyappa ನ ಸೇವೆ ಮಾಡಿ ಬರ್ಬೇಕಾದ್ರೆ ಒಂದೊಂದ್ಸಲ ಒಂದೊಂದ್ ಥರ ಆಗತ್ತೆ. ಹೋಗ್ತಾ ಎಲ್ಲ ಭಕ್ತಿಯಿಂದ ಬರ್ತಾರೆ. ಬರ್ತಾ ಏನಾಗ್ತದೆ, ಯಾವಾಗ ನಾವು ಮನೆಗೆ ಹೋಗ್ತೀವೋ, ಯಾವಾಗ ನಮ್ಮ ಸಂಸಾರ ನೋಡ್ತೀವೋ ಅನ್ನೋ ಯೋಚನೆಯಲ್ಲಿ ಬರ್ತಾರೆ. ಆ ಥರ ಒಂದ್ಸಲ ನಾವು ಬರ್ಬೇಕಾದ್ರೆ ayyappa ದೇವಸ್ಥಾನದಿಂದ ಎಲ್ಲ ಸ್ವಾಮಿ ಮಾರುಗಳು ಹೊಟ್ಟೆ ಹಸಿತಾ ಇತ್ತು. ಬೆಳಗಿನ ಜಾವ ನಾವು ಸ್ನಾನ ಮಾಡದೆ ಶಕ್ತಿ ಮಾಡಂಗಿಲ್ಲ. ನಮ್ಮ ದಾವಣಗೆರೆ ಗೋಸ್ವಾಮಿಗಳು ನಮ್ಗಿಂತ ಸ್ಟ್ರಿಕ್ಟ್ ಅದ್ರಲ್ಲೆಲ್ಲ. ಸೊ ನಾವು ಮಾಡಂಗಿಲ್ಲ. ಬರ್ಬೇಕಾದ್ರೆ ನಾವು ಹೋಗ್ತಾ ಏನ್ ಮಾಡ್ತೀವಿ, ayyappa ದೇವಸ್ಥಾನಕ್ಕೆ ಮೈಸೂರು, ಸುಲ್ತಾನ್ ಪಟೇರಿ, ಗುರುವಾಯೂರ್ ಮುಡ್ಕ ಹೋಗ್ಬಿಡ್ತೀವಿ ಎರ ಮೇಲೆ ಮೇಲೆ. ಬರ್ತಾ ಮಂಗಳೂರು ಕಡೆಯಿಂದ ಬರೋರ್ದಿದೆ. ಆ ಮಂಗಳೂರು ಕಡೆಯಿಂದ ಬರ್ತಾ ಪೂರ್ತಿ ಸಮುದ್ರ, ಎಲ್ಲೂ ನಿಮಗೆ ಸ್ನಾನಕ್ಕೆ ನೀರು ಸಿಗಲ್ಲ. ಸರಿ, ಪಕ್ಕದಲ್ಲಿ ಸಿಗತ್ತೆ ಪಕ್ಕದಲ್ಲಿ ಸಿಗತ್ತೆ ಅಂತ ಸುಮಾರು 10, 20, 50, 100 ಕಿಲೋಮೀಟರ್ ಬಂದ್ರೆ ಎಲ್ಲೂ ನೀರಿಲ್ಲೇ ಇಲ್ಲ. ಬರ ಸ್ವಾಮಿ ಮಾರ್ಗಳಿಗೆಲ್ಲ ಶಕ್ತಿ ಆಗಿಲ್ಲ, ಸಿಟ್ಟು, ಹೆಂಗ್ ಸ್ವಾಮಿ ಇರೋದು ಅಂತ ಕೇಳಿದ್ರು. ಏನ್ ಮಾಡೋದು ಸ್ವಾಮಿ ಅಂದ್ರು. ಸರಿ ಬರ್ತದೆ, ಇನ್ನೊಂದು 10 ಕಿಲೋಮೀಟರ್ ನೋಡೋಣ ನೋಡೋಣ ಅಂತ ಡ್ರೈವರ್ ಸ್ವಾಮಿ ಗಾಡಿ ನಿಲ್ಲಿಸ್ಬಿಡ್ತು. ಗುರುಗಳೇ, ಈ ಜಾಗದಲ್ಲಿ ನಿಮಗೆ ಎಲ್ಲೂ ನೀರು ಸಿಗಲ್ಲ, ನೀವು ವರ್ಷಕ್ಕೆ ಒಂದ್ಸಲ ಇಲ್ಲ 2 ಸಲ ಬರ್ಬೋದು, ನಾನು ವರ್ಷಕ್ಕೆ 4-5 ಬ್ಯಾಚ್ ಕರ್ಕೊಂಡ್ಬಂದು ಹೋಗ್ತೀನಿ, ಎಲ್ಲೂ ಸಿಗಲ್ಲ ಅಂದ್ರು. ನಾನು ಸರಿ ayyappa ಸ್ವಲ್ಪ ಮುಂದೆ ಹೋಗು ನೋಡೋಣ ಅಂತ ಹೇಳಿ ayyappa ನ ಹತ್ರ, ನಮ್ಮ ಗುರುಸ್ವಾಮಿಗಳ ಹತ್ರ ಮನಸ್ಸಲ್ಲಿ ಬೇಡ್ಕೊಂಡೆ. ಇಂಥ ಪರೀಕ್ಷೆಗೆ ಈಡು ಮಾಡ್ಬಿಟ್ಟಿಯಲ್ಲ ayyappa, ಎಲ್ಲ ಭಕ್ತಾದಿಗಳು ಕರ್ಕೊಂಬಂದಿದ್ದೀನಿ, ಅವ್ರಿಗೊಂದು ಶಕ್ತಿ ಕೊಡ್ಸಕ್ಕಾಗಿಲ್ಲ ಅಂದ್ರೆ ಇನ್ನೆಂಥ ಗುರುಸ್ವಾಮಿಗಳು ನಾವು ಅಂತ ಹೇಳಿದ 2 ನಿಮಿಷಕ್ಕೆ ಟಪ್ಪಂತ ಒಂದು ಶಬ್ದ ಬಂತು. ನಾವು ಯಾವ ಗಾಡೀಲಿ ಹೋಗ್ತಿದ್ವೋ ಅದು ಅಲ್ಲೇ ನಿಂತ್ಬಿಡ್ತು. ಕಣ್ಣು ತೆಗಿತೀನಿ, ಗಾಡಿ ಪಂಚರ್ ಆಗ್ಬಿಟ್ಟಿದೆ. ಮುಂಚೆನೆ ಊಟ ಮಾಡಿಲ್ಲ ಸ್ವಾಮಿ ಮಾರ್ಗಳು, ಸಿಟ್ಟು ನೆತ್ತಿಗೆ ಮೇಲೆ. ಏನ್ ಗುರುಗಳೇ ಈಗ ಪಂಚರ್ ಬೇರೆ ಆಯ್ತು, ಇನ್ನೊಂದು ಗಂಟೆ ಎಲ್ಲೂ ಹೋಗೋಕ್ಕಾಗಲ್ವಾ, ಇಲ್ಲೇ ನಿಂತು ಕಾಯ್ಬೇಕಾ ಇನ್ನೊಂದು ಗಾಡಿ ಬರೋ ತನಕ, ಇಲ್ಲಾಂದ್ರೆ ಈ ಟೈರ್ ರಿಪೇರಿ ಮಾಡೋ ತನಕ ಕಾಯ್ಬೇಕಾ ಅಂತ. ಸರಿ ಇಳಿದು ಬಿಡೋಣ, ಇಳಿದು ಏನಾಗತ್ತೆ ನೋಡೋಣ ಬನ್ನಿ, ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ನೋಡೋಣ ಅಂದ್ವಿ. ಬಾಗಿಲು ತೆಗೆದು ಇಳಿದ್ರೆ ಎದುರುಗಡೆ ಒಂದು ವಿಶಾಲವಾದ ayyappa ನ ದೇವಸ್ಥಾನ, ಎಲ್ಲೂ ಸಿಗದೇ ಇರೋ ದೇವಸ್ಥಾನ ಆ ಜಾಗದಲ್ಲಿ ಸಿಕ್ತು. ಸರಿ ದೇವಸ್ಥಾನದ ಒಳಗೆ ಹೋಗೋಣ ಬನ್ನಿ ಅಂತ ಒಳಗೋದ್ರೆ ಅಲ್ಲಿ ಒಂದು ಭಸ್ಮಕೊಳ. ಭಸ್ಮಕೊಳ ಅನ್ನೋದು ಇಲ್ಲಿರೋ ayyappa ಸ್ವಾಮಿ ಮಾರ್ಗಳಿಗೆ ಗೊತ್ತಿರ್ತದೆ, ಸನ್ನಿಧಾನದಲ್ಲಿ ಇರ್ತದೆ, ಎಲ್ಲ ayyappa ದೇವಸ್ಥಾನದಲ್ಲಿ ಸಿಗಲ್ಲ. ಆ ಭಸ್ಮಕೊಳ ಅಲ್ಲೇ ಸಿಕ್ತು. ಸರಿ ಬಂದ್ಬಿಡಿ ಸ್ನಾನ ಮಾಡಿ ಅಂದ ತಕ್ಷಣ ಎಲ್ಲ ಭಕ್ತಾದಿಗಳು ಓ ಬೇಗ ಮಾಡ್ಬಿಡೋಣ, ಈಗಲಾರು ಶಕ್ತಿ ಮಾಡಕ್ ಬಿಡ್ತಾರೆ ಇವರು ಅಂತೇಳಿ ಬೇಗ ಬೇಗ ಸ್ನಾನ ಮಾಡಕ್ ಬಂದ್ರು. ಒಬ್ರು ಇಬ್ರು ಎಲ್ಲ ಸ್ನಾನ ಬಂದ್ಮೇಲೆ ಕೊನೆಗೆ ನಾ ಸ್ನಾನ ಮಾಡಿ ಎದ್ದು ಬರ್ಬೇಕಾರೆ ಒಂದು ವಯಸ್ಸಾಗಿದ್ದ ಸ್ವಾಮಿ ಬಂತಲ್ಲಿ. ayyappa ಬಂದ್ಬಿಟ್ಟು, ಗುರುಗಳೇ ನನಗೆ ಒಂದೇ ಒಂದು ನಿಮ್ಮ ಕಡೆಯಿಂದ ಸಹಾಯ ಆಗ್ತದ ಅಂದ್ರು. ಕೇರಳದಲ್ಲಿ ಏನು ಸಹಾಯ ಮಾಡೋಕ್ಕಾಗತ್ತೆ ನಮ್ಮ ಕೈಲಿ ಅಂತೇಳಿ, ಸರಿ ಸ್ವಾಮಿ ಹೇಳಿ ಏನು ಬೇಕು. ಸ್ವಾಮಿ ನಾವು ಪ್ರಸಾದ ಮಾಡಿದ್ದೀವಿ, ಆ ಪ್ರಸಾದನ ನಿಮ್ಮ ಭಕ್ತಾದಿಗಳೆಲ್ಲ ತಿನ್ಕೊಂಡು ಹೋಗೋಕ್ಕಾಗತ್ತಾ ಅಂತ ಕೇಳಿದ್ರು.
200 ಕಿಲೋಮೀಟ್ರಿಂದ ಸ್ನಾನ ಮಾಡೋಕ್ಕೆ ನೀರು ಸಿಗಲಿಲ್ಲ, 200 ಕಿಲೋಮೀಟ್ರಿಂದ ನಮಗೆ ಹೋಟ್ಲ್ ಸಿಗಲಿಲ್ಲ. ಮಧ್ಯದಲ್ಲಿ ಕೆಲವು ಹೋಟ್ಲುಗಳು ಸಿಕ್ತು. ಆ ಹೋಟ್ಲುಗಳ ಹೆಸರು ayyappa ಹೋಟೆಲ್, ಮಣಿಕಂಠ ಹೋಟೆಲ್ ಅಂತ. ನಮ್ಮ ಕೇರಳ ಸ್ವಾಮಿಗಳು ಏನು ಮಾಡ್ಬಿಡ್ತಾರೆ, ಹೋಟ್ಲ್ ಹೆಸರಿಟ್ಬಿಡ್ತಾರೆ. ಒಳಗೋದ್ರೆ ನಾವು ತಿನ್ನೋ ಪದಾರ್ಥ ಸಿಗಲ್ಲ. ಅದನ್ನು ಬೇಡ ಬೇಡ ಅಂತ ಕರ್ಕೊಂಬಂದ್ವಿ. ಸಿಟ್ಟಿತ್ತು ಎಲ್ಲರಿಗೂ. ಆದರೆ ಕೊನೆಗೆ ನಿಂತಿದ್ದ ಜಾಗದಲ್ಲಿ ayyappa ನ ದೇಗುಲ, ayyappa ನ ಪ್ರಸಾದ ಸಿಕ್ತು ಎಲ್ಲರಿಗೂ. ಇದು ayyappa ನ ಮಹಿಮೆ ಅಂತಿರೋ, ಕಾಕತಾಳ ಅಂತಿರೋ. ಈ ಥರ ಹಲವಾರು ನಡೀತಾ ಬರ್ತಾ ಇದೆ ವರ್ಷ ಅಂತ ವರ್ಷಗಳಿಂದ. ಈ ಮಹಿಮೆಯನ್ನು ಒಬ್ಬೊಬ್ರು ನೋಡ್ತಾರೆ. ಮೊನ್ನೆ ಸೀತಾ ಶಿಕಾರಿಪುರದ ಒಂದು ಗ್ರಾಮಕ್ಕೆ ಹೋಗಿದ್ದೆ.